ಹಸಿರು ಸೇನೆಗೆ, ವಿಶ್ವೇಶ್ವರಯ್ಯನವರಿಗೆ.
ಅದನ್ನ ಈಗ ನೀರು ಮುಳುಗಡೆ ಕಟ್ಟಿ ಮಟ್ಟ ಸುಧಾರಣೆ ಆಗುತ್ತೆ ಅಂದರೆ ಹೆಂಗಾಗುತ್ತೆ ಅಂದರೆ, ನೀರು ಗ್ಯಾರಂಟಿ ಆದಮೇಲೆ ಬೆಳೆ ಬೆಳಿತೀಯ, ಒಂದು ಹಸು ಸಾಕ್ತೀಯ, ಒಂದು ಕುರಿ ಸಾಕ್ತೀಯ, ಒಂದು ಅಡಿಕೆ ತೋಟ ಮಾಡ್ತೀಯ, ಅದರೊಳಗೆ ತರಕಾರಿ ಬೆಳಿತೀಯ, ಹೂವು ಬೆಳಿತೀಯ, ಎಲ್ಲ ದುಡ್ಡು ಬರುತ್ತೆ. ವಾರ ಆದ ಕೂಡಲೇ ವಾರ ಆದ ಕೂಡಲೇ ತಿಂಗಳಾದ ಕೂಡಲೇ ದುಡ್ಡು ಬರ್ತಿದ್ದಂಗೆ ದುಡ್ಡಲ್ಲಿ ರೊಕ್ಕ ಜೋಬಾಗಿ ಇಟ್ಕೊಂಡು ಪ್ಯಾಟಿಗೆ ಹೋಗ್ತೀಯ. ನಿಮ್ಮ ಅಪ್ಪ, ನಿಮ್ಮವ್ವ, ನಿನ್ನ ಹೆಂಡ್ತಿ, ಮಕ್ಕಳೆಲ್ಲ ಕರ್ಕೊಂಡು ಹೋಗ್ತೀಯ, ಬಟ್ಟೆ ತಗೋತೀಯ, ಮಕ್ಕಳು ಫೀಸ್ ಕಟ್ತೀಯ, ಡಾಕ್ಟ್ರ್ ಶಾಪ್ ಕೊಡ್ತೀಯ, ಎಲ್ಲ ತಗೋತೀರ. ಇದಕ್ಕೆ ಹೇಳೋದು ಜಿ ಡಿ ಪಿ ಅಂತ. ಯಾವಾಗ ರೈತನಿಗೆ ಖರೀದಿ ಮಾಡುವ ಸಾಮರ್ಥ್ಯ ಬರುತ್ತೋ, ರೈತನ ಮಗ ಮೂರು ಕಾಸಿನ ಸಂಬಳಕ್ಕೆ ಹೋಗೋದು ಬಿಟ್ಟು ಒಂದು ಎಕರೆ ಜಮೀನಿದ್ರೆ ಸಾಕಣ, ನಾನು ಬೇಸಾಯ ಮಾಡ್ತೀನಿ, ಅವನು ಅವನು ಯಾವನಿಗೆ ಬೇಕಾಯ್ತೆ ಅಂತ ಹೇಳಿ ಒಕ್ಕಲ್ತನಕ್ಕೆ ಬರ್ತಾನೆ. ಒಕ್ಕಲ್ತನಕ್ಕೆ ಬಂದಾಗ ರೈತರ ಮಹಿಮೆ ಜಾಸ್ತಿ ಆಗುತ್ತೆ. ರೈತರು ವಿದ್ಯಾವಂತ ಹುಡುಗರು ವಿದ್ಯಾಭ್ಯಾಸ ಬಿಟ್ಟು ವಿದ್ಯಾಭ್ಯಾಸ ಮುಗಿಸಿ ವ್ಯವಸಾಯ ಕ್ಷೇತ್ರಕ್ಕೆ ಬಂದೆ. ಸರ್ಕಾರಿ ಅಧಿಕಾರಿಗಳನ್ನು ಯಾಕೋ ಮಗನೇ ನಾನು ಓದಿನೋ, ನಿನ್ನಷ್ಟು ಓದಿನಿ, ನಮ್ಮ ಅಪ್ಪ ಜಮೀನು ಮಾಡಿದ್ದ, ನಾನು ಬೇಸಾಯ ಮಾಡ್ತೀನಿ, ನಿನ್ಗೆ ಬೇಸಾಯದ ಜಮೀನಿಲ್ಲ, ನೌಕರಿ ಮಾಡ್ತಿದ್ದೆ, ಮಾಡೋ ಮಗನೇ ಲಂಚ ಯಾಕೆ ಅಂತ ಕೇಳುವ ಸಾಮರ್ಥ್ಯ ರೈತರ ಮಕ್ಕಳಿಗೆ ಬರುತ್ತೆ. ದಯಮಾಡಿ ಇದನ್ನು ಎಲ್ಲರಿಗೂ ಹಂಚ್ಕೊಳ್ಳಿ. ಲಂಚ ತಗೋಬೇಡಿ ಅಂತಲ್ಲ, ತಗೋಕೂಡ್ದು. ಲಂಚ ನಿಮಗೆ ಸಂಬಳನೇ ಜಾಸ್ತಿ ಕೇಳಿ ಸರ್ಕಾರದಲ್ಲಿ, ಆದರೆ ನಮ್ಮ ರೈತರಿಗೆ ಅನಗತ್ಯವಾದ ತೊಂದರೆಗಳನ್ನು ಕೊಟ್ಟು ಲಂಚವನ್ನು ವಸೂಲು ಮಾಡೋಕ್ಕೆ ನೀವು ನೌಕರಿ ಕೊಟ್ಟಿರೋದು ಅಲ್ಲ, ನೀವು ಸರ್ವಿಸ್ ಮಾಡೋಕ್ಕೆ, ಸೇವೆ ಮಾಡೋಕ್ಕೆ ಅಂತ ಹೇಳಿ ನೀವೆಲ್ಲ ರೈತರ ಮಕ್ಕಳು ಇದನ್ನು ಜಾಸ್ತಿ ಈ ಈ ವಿಡಿಯೋನ ಹಂಚೋದ್ರ ಮೂಲಕ ಹಳ್ಳಿಯ ಮಕ್ಕಳಿಗೆ ಧೈರ್ಯ ತುಂಬಿ, ಅದು ರೈತ ಸಂಘಟನೆಯ ಮೂಲ ಗುರಿ. ನಾವೆಲ್ಲ ಡಿಗ್ರಿ ಪಾಸ್ ಮಾಡಿ ಶಾಮಣ್ಣ, ನಾನು, ಸುಂದರೇಶ, ನಂಜುಂಡಸ್ವಾಮಿ, ನಾವೆಲ್ಲ ಈ ಎಲ್ಲಿ ಹಾಳಾಗ್ತಾ ಇದ್ದೀವಿ. ಅರೆ ಇಷ್ಟು ದುಡಿದ್ರು ಯಾಕ್ರಿ ಬಡತನ ಬರ್ತಾಯಿದೆ? ಮತ್ತು ನಮ್ಮಪ್ಪ ಸಾಲ ಮಾಡೋಂಗಿಲ್ಲ, ಸಾಲ ಕಟ್ಟಂಗಿಲ್ಲ, ನಾನು ಸಾಲ ಕಟ್ಟೋಕ್ಕಾಗಿಲ್ಲ, ಏ ಸಾಲಗಾರನ ಮಗ ಕಣ ಇವರು ಅಂತಾರೆ. ಮತ್ತು ನಾನು ವಿಷ ಕುಡಿಬೇಕು, ನಾನು ನನ್ನ ಹೆಂಡತಿ ಪಾಪರಾಗ್ತಾಳೆ, ನನ್ನ ಹೆಂಡತಿ ಮಕ್ಕಳು ಬಿಕಾರಿ ಆಗ್ತಾರೆ. ಇದನ್ನು ತಪ್ಪಿಸ್ಬೇಕು ಅಂದರೆ ಹೋರಾಟ, ಈ ಶಾಲು, ದೀಕ್ಷೆ. ಹಾಗಾಗಿ ಎಲ್ಲ ರೈತರ ಮಕ್ಕಳು ಚುನಾವಣೆ ಬಂದಾಗ ಒಂದು ಓಟ್ ಹಾಕಿ, ಯಾರಿಗಾರ ಹಾಕಲಿ. ಆದರೆ ನಾನು ಮಾತ್ರ ರೈತನ ಮಗ, ನಾನು ಒಕ್ಕಲ್ತನ ಮಾಡೋರು, ನನ್ನ ಸಿಂಬಲ್ ಇದು ಅಂತ ನೀವು ಯಾವುದೇ ಕಚೇರಿಗೆ ಹೋಗಿ ಶಾಲು ಹಾಕ್ಕೊಂಡು ಹೋಗಿ ಕೆಲಸ ಮಾಡ್ತಕ್ಕಂಥ ಧೈರ್ಯವನ್ನು ತಂದುಕೊಟ್ಟಿದ್ದು ನರಗುಂದ ನವಲಗುಂದದ ಹುತಾತ್ಮರನ್ನು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊತೀನಿ. ಶಿವಮೊಗ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಮಂಡ್ಯ ಜಿಲ್ಲೆ, ಹಾಸನ ಜಿಲ್ಲೆ, ನರಗುಂದ, ನವಲಗುಂದ, ಗಜೇಂದ್ರಗಡ, ನಿಪ್ಪಾಣಿ, ನಾಗಸಮುದ್ರ, ಗೆಜ್ಜಲ್ಗೆರೆ, ವಿಠಲೇನಹಳ್ಳಿ, ಹಾವೇರಿ ಜಿಲ್ಲೆ, ಹೀಗೆ ಗೋಲಿಬಾರಾದರೂ ಕೂಡ ರೈತರ ಮಕ್ಕಳು ನಾನು ರೈತನ ಮಗ ಈ ಹೋರಾಟ ಮಾಡ್ತೀನಿ ಅಂತ ಶಾಲು ಹಾಕ್ಕೊಂಡು ನಿಂತಿದ್ದರಿಂದ ಇವತ್ತು ಐವತ್ತನೇ ವರ್ಷದ ರೈತ ಸಂಘ ನಡೀತಾ ಇದೆ. ಅದರಿಂದ ಸರ್ಕಾರಗಳನ್ನು ಬದಲಾವಣೆ ಮಾಡೋ ಸಾಮರ್ಥ್ಯ ರೈತರ ಮಕ್ಕಳಿದೆ. ಜಯವಾಗಲಿ ರೈತ ಹೋರಾಟಕ್ಕೆ, ತುಂಗಾ ಗಂಗಾ ಪೂಜೆಗೆ. ಓಕೆ, ದಯಮಾಡಿ ಇವತ್ತಿನ ಈ ಜಲಾಶಯದಲ್ಲಿ ಏನು ದಾಖಲೆ ಮಾಡಿ ವಿಡಿಯೋದಲ್ಲಿ ನಮ್ಮ ರೈತ ಸ್ನೇಹಿತರು, ಯುವಕರು ತಂತ್ರಜ್ಞಾನ ಎಲ್ಲ ಬಳಸಿ ಇವತ್ತಿನ ಮಾಧ್ಯಮದ ಮೂಲಕ ಪ್ರಚಾರ ಕೊಡ್ತಾ ಇದ್ದಾರೆ. ಈ ಈ ಈ ವಿಡಿಯೋವನ್ನು ಭಾಳಷ್ಟು ಸ್ನೇಹಿತರು ನೋಡ್ರಿ. ನೋಡಿದ ಮೇಲೆ ನಿಮ್ಮ ನಿಮ್ಮ ಗುಂಪುಗಳಿಗೆ ನೀವು ಇದನ್ನು ಕಳಿಸೋದ್ರ ಮೂಲಕ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜಯವಾಗಲಿ.